ನಮಸ್ಕಾರ. ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ನಮ್ಮ ಜೀವನ ಶೈಲಿ ಆರೋಗ್ಯದಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಮಧುಮೇಹದಂತಹ ಸಮಸ್ಯೆಗಳು ಜನರನ್ನ ಕಾಡ್ತಾ ಇದೆ. ಹಾಗಾದ್ರೆ ಮಧುಮೇಹ ಅಂದ್ರೇನು, ಮಧುಮೇಹಕ್ಕೆ ಸೂಕ್ತ ಚಿಕಿತ್ಸೆಯನ್ನ ಹೇಗೆ ಪಡ್ಕೊಳ್ಬಹುದು, ಇದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಮಾಧವ ಬಾಗ್ನ ಜಯನಗರ ಶಾಖೆಯಿಂದ ಬಂದಿರುವಂತಹ ಕ್ಲಿನಿಕ್ ಹೆಡ್ ಡಾಕ್ಟರ್ ನಿಶ್ಚಿತ ಇದ್ದಾರೆ. ಮೊದಲಿಗೆ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನ ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇವತ್ತು ಮಧುಮೇಹದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನೀವು ಮಧುಮೇಹದಲ್ಲಿ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಉಲ್ಲೇಖ ಮಾಡ್ತೀರಿ. ಹೇಗಿದು ಕೆಲಸ ಮಾಡುತ್ತೆ, ಏನಿದು ಪಂಚಕರ್ಮ ಚಿಕಿತ್ಸೆ ತಿಳಿಸ್ಕೊಡ್ಬೋದಾ?
ಡಯಾಬಿಟೀಸ್ನ ಮುಖ್ಯ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ದೇಹದ ರಕ್ತದಲ್ಲಿರುವಂತಹ ಸಕ್ಕರೆ ಅಂಶವನ್ನು ದೇಹ ಸರಿಯಾಗಿ ಹೀರ್ಕೋತಾ ಇರೋದಿಲ್ಲ.
ಹ್ಮ್
ಹಾಗಾಗಿ ದೇಹ ಈ ಸಕ್ಕರೆ ಅಂಶವನ್ನು ಸರಿಯಾಗಿ ಹೀರ್ಕೋಬೇಕು ಅಂತ ಹೇಳಿದ್ರೆ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಏನು ಏರ್ಪಾಡಾಗಿರುತ್ತೆ ಇದನ್ನು ನಾವು ತಡೆಗಟ್ಟಬೇಕಾಗತ್ತೆ.
ಹ್ಮ್
ಈ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡೋದಕ್ಕೆ ಒಂದು ಸೂಕ್ತವಾದಂತಹ ಚಿಕಿತ್ಸೆ ಅಂತ ಹೇಳಿದ್ರೆ ಪಂಚಕರ್ಮ ಚಿಕಿತ್ಸೆ.
ಹ್ಮ್
ಈ ಪಂಚಕರ್ಮ ಚಿಕಿತ್ಸೆಯನ್ನು ನಾವು ಡಯಾಬಿಟೀಸ್ ಮ್ಯಾನೇಜ್ಮೆಂಟ್ ಥೆರಪಿ ಅಂತ ಹೇಳ್ತೀವಿ. ಈ ಒಂದು ಚಿಕಿತ್ಸಾ ವಿಧಾನದಲ್ಲಿ ವೈಶಿಷ್ಟ್ಯವಾದಂತಹ ಗಿಡಮೂಲಿಕೆಗಳನ್ನು ಬಳಸಿ ಮಾಡಿರುವಂತಹ ತೈಲದಿಂದ ದೇಹದ ಅಭ್ಯಂಗವನ್ನು ಮಾಡುವಂಥದ್ದು, ಅಂದರೆ ಮಸಾಜನ್ನು ಮಾಡುವಂಥದ್ದು.
ಹ್ಮ್
ತದನಂತರ ಮತ್ತೆ ಔಷಧಿ ಗುಣವುಳ್ಳ ದ್ರವ್ಯದಿಂದ ಏರ್ಪಟ್ಟಾದಂತಹ ಸ್ಟೀಮಿಂಗನ್ನು ಕೊಡುವಂಥದ್ದು ಪೇಷಂಟಿಗೆ.
ಹ್ಮ್ ಹ್ಮ್ ಹ್ಮ್
ನಂತರ ಔಷಧಿ ದ್ರವ್ಯವನ್ನು ಬಳಸಿ ಮಾಡಿದಂತಹ ಎನಿಮಾ ಅಂತ ಹೇಳಿದರೆ ಗುದದ್ವಾರದ ಮುಖಾಂತರ ಕೊಡುವಂತಹ ಔಷಧಿ, ಇದನ್ನು ನೀಡುವ ಮುಖಾಂತರ ರೋಗಿಯಲ್ಲಿ ಉಂಟಾಗಿರುವಂತಹ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡೋದಕ್ಕೆ ಸಹಾಯಕಾರಿಯಾಗುತ್ತೆ.
ಹ್ಮ್ ಹ್ಮ್
ಅಷ್ಟೇ ಅಲ್ಲದೆ ಕ್ರಮೇಣವಾಗಿ ಅವರ ರಕ್ತದಲ್ಲಿರುವಂತಹ ಸಕ್ಕರೆ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಇದಕ್ಕೂ ಮೀರಿ ಇನ್ನೊಂದು ಮುಖ್ಯವಾದ ಲಾಭ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಪ್ಯಾನ್ಕ್ರಿಯಾಸ್, ಅಗ್ನ್ಯಾಶಯ, ಇದು ನಮ್ಮ ಇನ್ಸುಲಿನ್ ಅನ್ನು ಉತ್ಪತ್ತಿ ಮಾಡುವಂಥ ಅಂಗ. ಸೊ ಈ ಅಂಗ ಉತ್ತೇಜನಗೊಂಡು ಮತ್ತಷ್ಟು ಚೆನ್ನಾಗಿ ತನ್ನ ಕೆಲಸವನ್ನು ಮಾಡುವ ಹಾಗೆ ಮಾಡುತ್ತೆ. ಸೊ ಇನ್ಸುಲಿನ್ ಉತ್ಪತ್ತಿ ಚೆನ್ನಾಗಿ ಆಗುತ್ತೆ. ಆ್ಯಂಡ್ ಎಲ್ಲರಿಗೂ ಗೊತ್ತಿದೆ, ಡಯಾಬಿಟೀಸು ಮುಂದೊಂದು ದಿನ ಬೇರೆ ಅಂಗಾಂಗಗಳನ್ನು ಕೂಡ ಡ್ಯಾಮೇಜ್ ಮಾಡುವಂತಹ ರೋಗ. ಹಾಗಾಗಿ ಈ ಚಿಕಿತ್ಸೆಯನ್ನು ತಗೊಂಡಾಗ ಮುಂದೆ ಉಂಟಾಗುವಂತಹ ಕಾಂಪ್ಲಿಕೇಶನ್ಸನ್ನು ಕೂಡ ಅವಾಯ್ಡ್ ಮಾಡುವಂಥದ್ದು ಈ ಪಂಚಕರ್ಮ ಚಿಕಿತ್ಸೆ. ಹಾಗಾಗಿ ಇದು ವೈಶಿಷ್ಟ್ಯವಾಗಿದೆ ಆ್ಯಂಡ್ ಮಾಧವ್ ಬಾಗಲ್ಲಿ ಮಾತ್ರ ಲಭ್ಯವಾಗಿರುವಂಥ ಒಂದು ವಿಶೇಷ ಚಿಕಿತ್ಸೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಓಕೆ, ಈ ಪಂಚಕರ್ಮ ಚಿಕಿತ್ಸೆಯಲ್ಲಿ ಯಾವೆಲ್ಲ ಸೌಲಭ್ಯಗಳನ್ನು ನಾವು ಕಾಣ್ಬೋದು ಹಾಗಾದ್ರೆ?
ಸೊ ಬೇಸಿಕಲಿ ಮಾಧವ್ ಬಾಗಲ್ಲಿ ಡಯಾಬಿಟಿಕ್ ಪೇಷಂಟ್ಸಿಗೆ ಅಂತ ಹೇಳಿ ನಮ್ಮದೇ ಆದಂಥ ಒಂದು ಟ್ರೀಟ್ಮೆಂಟ್ ಪ್ರಕ್ರಿಯೆ ಇದೆ. ಇದನ್ನು ನಾವು ಸಿ ಡಿ ಸಿ ಅಂತ ಹೇಳ್ತೀವಿ, ಅಂದರೆ ಕಾಂಪ್ರಿಹೆನ್ಸಿವ್ ಡಯಾಬಿಟಿಸ್ ಕೇರ್. ಸೊ ಈ ಒಂದು ಚಿಕಿತ್ಸೆಯ ಸಿದ್ಧಾಂತದ ಪ್ರಕಾರ ಏನಪ್ಪಾ ಅಂದರೆ, ನಾವು ಪಂಚಸೂತ್ರಗಳನ್ನು ಅಳವಡಿಸ್ಕೊಂಡಿರ್ತೇವೆ. ಸೊ ಒಬ್ಬ ಡಯಾಬಿಟಿಕ್ ಅಥವಾ ಮಧುಮೇಹಿ ರೋಗಿ ಸಂಪೂರ್ಣವಾಗಿ ಗುಣಮುಖನಾಗಬೇಕು, ಅವನ ಡಯಾಬಿಟೀಸನ್ನು ರಿವರ್ಸ್ ಮಾಡಬೇಕು ಅಂತ ಹೇಳಿದ್ರೆ ಆಹಾರ, ಪಂಚಕರ್ಮ ಮತ್ತು ಆಯುರ್ವೇದ ದ್ರವ್ಯಗಳು, ಹಾಗೆ ಎಕ್ಸಸೈಸ್ ಮತ್ತು ಈಗಾಗಲೇ ಅವ್ರು ಏನಾದರೂ ಆಲೋಪತಿ ಮೆಡಿಸಿನ್ಸನ್ನು ಸೇವನೆ ಮಾಡ್ತಾ ಇದ್ರೆ ಅದನ್ನು ಟೇಪರಿಂಗ್ ಮಾಡುವಂಥದ್ದು ಈ ಒಂದು ಪಂಚಸೂತ್ರೀಯ ಚಿಕಿತ್ಸೆಯಲ್ಲಿ ಒಳಗೊಂಡಿದೆ. ಸೊ ಇದನ್ನು ನಾವು ಕಾಂಪ್ರಿಹೆನ್ಸಿವ್ ಡಯಾಬಿಟಿಕ್ ಕೇರ್ ಅಂತ ಹೇಳ್ತೀವಿ. ಸೊ ಇವಾಗ ಶುಗರ್ ಜಾಸ್ತಿ ಇದನ್ನೇ ಇದೆ, ಇದನ್ನು ಕಡಿಮೆ ಮಾಡುವಂಥದ್ದಲ್ಲ. ಸೊ ಲಾಂಗ್ ಟರ್ಮ್, ದೀರ್ಘಕಾಲಕ್ಕೂ ಕೂಡ ಅವರ ಸಕ್ಕರೆ ಅಂಶ ಹತೋಟಿಗೆ ಬರುವಂತಹ ಚಿಕಿತ್ಸೆಗೆ ಈ ಒಂದು ಸಂಪೂರ್ಣವಾದಂಥ ವಿಧಾನ. ಸೊ ಆಹಾರ ಅಂತ ಹೇಳಿದ್ರೆ ಅವರು ದಿನನಿತ್ಯ ಮನೆಯಲ್ಲಿ ಸೇವನೆ ಮಾಡ್ತಾ ಇರುವಂಥ ಆಹಾರ ತಗೋತಾ ಇದ್ರೂ ಕೂಡ ಅವರ ಶುಗರ್ ಹೆಚ್ಚಿಗೆ ಇದೆ. ಬಹಳಷ್ಟು ಪೇಷಂಟ್ಸ್ ಹೇಳ್ತಾರೆ, ನಾನು ತುಂಬ ಬದಲಾವಣೆ ಮಾಡ್ಕೊಂಡಿದ್ದೀನಿ ನನ್ನ ಆಹಾರದಲ್ಲಿ, ಅನ್ನ ಬಿಟ್ಟಿದ್ದೀನಿ, ರಾಗಿ ತಗೋತಾ ಇದ್ದೀನಿ, ಮಿಲೆಟ್ಸ್ ತಗೋತಾ ಇದ್ದೀನಿ, ಆದರೂ ಕೂಡ ನನ್ನ ಸಕ್ಕರೆ ಅಂಶ ಕಡಿಮೆ ಆಗ್ತಾ ಇಲ್ಲ ಅಂತ. ಸೊ ಹಾಗಾಗಿ ನಾವು ನಮ್ಮ ಒಂದು ಚಿಕಿತ್ಸೆಯ ಪ್ರಕಾರ ಅವರಿಗೆ ನಮ್ಮದೇ ಆದಂತಹ ಒಂದು ಡಯಟ್ ಬಾಕ್ಸನ್ನು ಕೊಡ್ತೀವಿ. ಸೊ ಇದೇ ರೀತಿಯಾದಂಥ ಆಹಾರ ಕ್ರಮವನ್ನು ಅವರು ಅನುಸರಿಸಬೇಕಾಗತ್ತೆ. ಸೊ ಇದು ಒಂದು ಮೊದಲನೆಯ ಭಾಗ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಪಂಚಕರ್ಮ ಚಿಕಿತ್ಸೆ. ಈಗಾಗಲೇ ನಾವು ಡಿಸ್ಕಸ್ ಮಾಡಿದಂತೆ ಈ ಒಂದು ವಿಧಾನದಲ್ಲಿ ಅವರು ಪಂಚಕರ್ಮ ಚಿಕಿತ್ಸೆಯನ್ನ ಕ್ರಮೇಣವಾಗಿ ಮಾಡಿಸ್ತಾ ಬಂದಲ್ಲಿ ದೇಹದಲ್ಲಿ ಯಾವ ಕೊಬ್ಬಿನ ಅಂಶದಿಂದ ಅವರ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಉಂಟಾಗಿದೆ, ಇದನ್ನ ಕಡಿಮೆ ಮಾಡೋದಿಕ್ಕೆ ಸಹಾಯ ಆಗುತ್ತೆ. ಸೊ ಬಹಳಷ್ಟು ಮಧುಮೇಹಿ ಪೇಷಂಟ್ಸ್ ಅನ್ನ ನೀವು ನೋಡಿದ್ರೆ ಇತ್ತೀಚೆಗಷ್ಟೇ ಮಧುಮೇಹ ಬಂದಿದೆ ಅಂತ ಹೇಳಿದ್ರೆ ಅವರೆಲ್ಲರೂ ಸ್ಥೂಲಕಾಯ ಹೊಂದಿರುವಂಥವ್ರಾಗಿರ್ತಾರೆ, ಇಲ್ಲ ಅವರಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಇರುತ್ತೆ. ಸೊ ಹಾಗಾಗಿ ನಾವು ಈ ಕೊಬ್ಬಿನ ಅಂಶವನ್ನ ಕರಗಿಸುವಂತಹ ನಿಟ್ಟಿನಲ್ಲಿ ಯಾವಾಗ ಕೆಲಸ ಮಾಡ್ತೀವಿ, ಆ ರೀತಿಯಾದಂತಹ ಚಿಕಿತ್ಸೆಯನ್ನ ಕೊಡ್ತೀವಿ, ಅವಾಗ ಅವರ ಸಕ್ಕರೆ ಅಂಶ ದೇಹದಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ಒಂದು ಮುಖ್ಯ ಉದ್ದೇಶವೇ ನಮ್ಮ ಆಹಾರವನ್ನ ಅವ್ರು ಅನುಸರಿಸ್ಕೋಬೇಕಾಗುತ್ತೆ, ನಂತರ ಈ ಪಂಚಕರ್ಮ ಚಿಕಿತ್ಸೆಯನ್ನ ತಗೋಬೇಕಾಗುತ್ತೆ. ಮತ್ತೆ ಮುಂದಿನ ಒಂದು ಅಂಶ ಏನಪ್ಪಾ ಅಂತ ಹೇಳಿದ್ರೆ ayurveda ದ್ರವ್ಯಗಳನ್ನ ಬಳಸಿ ಮಾಡಿರುವಂತಹ ಔಷಧಿಗಳು. ಸೊ ಆಹಾರವನ್ನ ಅನುಸರಿಸ್ತೀನಿ, ಪಂಚಕರ್ಮವನ್ನ ತಗೋತೀನಿ, ಇದು ಏನಾಗುತ್ತೆ ಅಂತ ಹೇಳಿದ್ರೆ ಈಗ ನಮ್ಮ ಒಂದು ದೇಹವನ್ನ ಒಂದು ವಾಟರ್ ಟ್ಯಾಂಕ್ ಆಗಿ ತಗೊಂಡ್ರೆ ಈಗಾಗಲೇ ಇರುವಂತಹ ಕಲ್ಮಶಗಳನ್ನ ಹೋಗ್ಲಾಡಿಸುವಂಥ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದೀವಿ. ಆದರೆ ಮತ್ತೆ ಅಲ್ಲಿ ಆಗಬಾರದು, ಈಗ ಏನು ಅಲ್ಲಿ ವ್ಯವಸ್ಥೆ ಕೆಟ್ಟಿದೆ ಆ ವ್ಯವಸ್ಥೆಯನ್ನ ಸರಿಪಡಿಸುವಂತಹ ವಿಧಾನವೇ ಔಷಧಿಗಳು. ಸೊ ಈ ಔಷಧಿಯ ಮುಖಾಂತರ ದೇಹದಲ್ಲಿ ಏನು ಅಸ್ವಸ್ಥತೆ ಉಂಟಾಗಿದೆ, ನಮ್ಮ ಮೆಟಬಾಲಿಸಮ್ ಏನು ಕೆಟ್ಟಿದೆ, ಜೀರ್ಣಕ್ರಿಯೆ ಕೆಟ್ಟಿದೆ, ನಮ್ಮ ಸೆಲ್ಯುಲಾರ್ ಲೆವೆಲಲ್ಲಿ ಯಾವ ರೀತಿ ಸಕ್ಕರೆ ಅಂಶ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಇದನ್ನ ಸರಿಪಡಿಸೋದಕ್ಕೆ ಔಷಧಿಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಸೊ ಹಾಗಾಗಿ ನಮ್ಮ ಈ ಒಂದು ಚಿಕಿತ್ಸೆಯಲ್ಲಿ ಮೆಡಿಸಿನ್ಸ್ ಸೌಲಭ್ಯಗಳು ಕೂಡ ಇರುತ್ತೆ. ಇದನ್ನು ಅವರು ತಗೊಳ್ತಾ ಬಂದಲ್ಲಿ ಅವರ ಡಯಾಬಿಟೀಸ್ ರಿವರ್ಸಲ್ ಆಗ್ತಾ ಬರುತ್ತೆ. ಸೊ ಮತ್ತೊಂದು ಅಂಶ ಅಂತ ಹೇಳಿದ್ರೆ ಎಕ್ಸಸೈಸ್. ಸೊ ಯಾವ ರೀತಿಯಾದಂಥ ಎಕ್ಸಸೈಸ್ ಮಾಡಬೇಕು? ಎಲ್ಲರಿಗೂ ಕೇವಲ ವಾಕಿಂಗ್ ಸಾಧ್ಯನಾ? ಅಷ್ಟೇ ಮಾಡಿದ್ರೆ ಸಾಕಾ? ಸೊ ಹಾಗಾಗಿ ಆ ಒಂದು ಟೈಲರ್ ಮೇಡ್ ಅಂತ ಹೇಳ್ತೀವಿ, ಕಸ್ಟಮೈಸ್ಡ್, ಆ ಒಂದು ಪೇಷಂಟಿಗೆ ಅವರ ಒಂದು ಡಯಾಬಿಟೀಸ್ ಅವಸ್ಥೆಗೆ ಅನುಗುಣವಾಗಿ ಸೂಕ್ತವಾಗುವಂತಹ ಎಕ್ಸಸೈಸಸನ್ನು ನಾವು ಅವರಿಗೆ ಹೇಳಿಕೊಡ್ತೇವೆ. ಸೊ ನಮ್ಮದೇ ಆದಂಥ ಒಂದು ಆ್ಯಪ್ ಇದೆ, M I B pulse app ಅಂತ. ಸೊ ಆ್ಯಪಲ್ಲಿ ಕೂಡ ಅವರಿಗೆ ವಿಡಿಯೋಸ್ ಎವ್ರಿ ಡೇ ತ್ರೀ ಮಂತ್ಸ್ವರೆಗೂ ಅವರಿಗೆ ಗೈಡೆನ್ಸನ್ನು ನೀಡ್ತೇವೆ. ಸೊ ಅವ್ರು ಅದನ್ನೇ ನೋಡಿಕೊಂಡು ಕೂಡ ಎಕ್ಸಸೈಸಸನ್ನು ಮನೆಯಲ್ಲೇ ಕೂತು ಮಾಡ್ಕೋಬಹುದು. ಇದರ ಮುಖಾಂತರ ಅವರ ಸಕ್ಕರೆಯ ಅಂಶವನ್ನು ಕಡಿಮೆ ಮಾಡ್ತಾ ಬರಬಹುದು. ಇನ್ನೊಂದು, ಈ ಎಲ್ಲವನ್ನು ಫಾಲೋ ಮಾಡ್ತಾ ಬಂದಲ್ಲಿ ಆಟೋಮೆಟಿಕಲಿ ಅವರ ಶುಗರ್ ಕಂಟ್ರೋಲಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಶುಗರ್ ಕಂಟ್ರೋಲಿಗೆ ಬರ್ತಾ ಇದೆ ಅನ್ನುವಾಗ ಅವ್ರು ಈಗಾಗಲೇ ತಗೋತಾ ಇರುವಂತಹ ಮೆಡಿಸಿನ್ಸು ಅವರಿಗೆ ಹೆವಿ ಡೋಸ್ ಆಗುತ್ತೆ.
ಹ್ಮ್
ಸೊ ಇಷ್ಟರ ಮಟ್ಟಿಗೆ ಹೈ ಪ್ರಮಾಣದ ಮೆಡಿಸಿನ್ಸ್ ಅವರಿಗೆ ಅವಶ್ಯಕತೆ ಬರೋದಿಲ್ಲ. ಸೊ ಯಾವುದಾದ್ರೂ ನಮ್ಮ ಒಂದು ಸೆಂಟರಲ್ಲಿ ಡಾಕ್ಟರ್ ಗೈಡೆನ್ಸಲ್ಲಿ ಇವರು ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಅಂದಾಗ ಅವರ ಮೆಡಿಸಿನ್ಸನ್ನು ಕೂಡ ನಾವು ಕ್ರಮೇಣವಾಗಿ ಕಡಿಮೆ ಮಾಡ್ತಾ ಬರ್ತೀವಿ. ಹೇಗೆ ಅವರ ಸಕ್ಕರೆ ಅಂಶ ಹತೋಟಿಗೆ ಬರ್ತಾ ಹೋಗುತ್ತೆ, ಈ ಮೆಡಿಸಿನ್ಸನ್ನು ಕೂಡ ಟೇಪರ್ ಮಾಡ್ತಾ ಬರ್ತೀವಿ.
ಹ್ಮ್
ಸೊ ಈ ಪಂಚಸೂತ್ರಗಳನ್ನು ಅವರು ಸರಿಯಾಗಿ ಅನುಸರಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವರು ತಮ್ಮ ಡಯಾಬಿಟೀಸನ್ನು ರಿವರ್ಸ್ ಮಾಡ್ಕೋಬಹುದು.
ಹ್ಮ್ ಮಾಧವ ಬಾಗ್ ಅಂದ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಕಾಣೋದು ಈ ಡಯಟ್ ಬಾಕ್ಸ್. ಏನಿದು ಡಯಟ್ ಬಾಕ್ಸ್, ಹಾಗೇನೆ ಇದು ಎಷ್ಟರ ಮಟ್ಟಿಗೆ ಡಯಾಬಿಟಿಸ್ ಪೇಷಂಟ್ಸ್ಗೆ ಸೂಕ್ತ ಮತ್ತು ಹೇಗೆ ಸೂಕ್ತ ಅಂತ?
ಖಂಡಿತವಾಗ್ಲಿ. ಸೊ ನಾವು ಇದಕ್ಕೆ ಪ್ರಮೇಹ ಡಯಟ್ ಬಾಕ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು ವಿಶೇಷವಾದ ಡಯಟ್ ಬಾಕ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದಾಗಿಂದ ಒಂದು ಡಯಾಬಿಟಿಕ್ ಪೇಷಂಟ್ ರಾತ್ರಿ ಮಲಗೋವರೆಗೂ ಏನೆಲ್ಲ ಆಹಾರವನ್ನು ಟೈಮ್ ಟೈಮಿಗೆ ಸೇವನೆ ಮಾಡಬೇಕಾಗತ್ತೆ ಅದೆಲ್ಲವೂ ಪ್ಯಾಕ್ಡ್ ಆಗಿ ಬರುತ್ತೆ. ಸೊ ಅವ್ರಿಗೆ ಬೆಳಗ್ಗೆ ಎದ್ದ ಕೂಡಲೇ ತಗೊಳ್ಳೋದಿಕ್ಕೆ ಆಮ್ಲಾದ ಪಾನೀಯ. So amla is a very rich antioxidant drink.
Hmm
So ಇದು ಆಮ್ಲ ಪ್ರತಿ ಸೀಸನ್ನಲ್ಲೂ ಲಭ್ಯವಿರೋದಿಲ್ಲ ಮತ್ತು ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇರೋದಿಲ್ಲ.
ಹ್ಮ್
ಸೊ ಈ vitamin C rich high antioxidant ಡ್ರಿಂಕಿಂದ ಅವರು ತಮ್ಮ ದಿನವನ್ನು ಶುರು ಮಾಡಿದಾಗ ಆಟೋಮ್ಯಾಟಿಕಲಿ ಅವರ ದೇಹಕ್ಕೆ ಪುನರ್ ಚೈತನ್ಯ ಕೊಟ್ಟಂತಾಗತ್ತೆ.
ಹ್ಮ್
ಅಷ್ಟೇ ಅಲ್ಲದೆ ಅವರ ಸೆಲ್ಯುಲಾರ್ ಲೆವೆಲಲ್ಲಿ ಅಬ್ಸಾರ್ಪ್ಷನ್ ಕೂಡ ಇಂಪ್ರೂವ್ ಮಾಡೋದಕ್ಕೆ ಇದು ಬಹಳ ಸಹಕಾರಿಯಾಗತ್ತೆ.
ಹ್ಮ್
ಸೊ ಈ ರೀತಿಯಾಗಿ ಟೈಮ್ಲಿಯಾಗಿ ಏನೇನು ತಗೋಬೇಕು, ತಿಂಡಿಗೆ ಏನು ತಗೋಬೇಕು, ಎಷ್ಟು ತಗೋಬೇಕು ಎಲ್ಲವೂ ಕೂಡ ಪ್ಯಾಕ್ಡ್ ಆಗಿ ಬರುತ್ತೆ.
ಹ್ಮ್
ಸೊ ಅದಕ್ಕೆ ಎಕ್ಸ್ಟ್ರಾ ತರಕಾರಿಯನ್ನು ಸೇರಿಸಿ ಅವ್ರ ಮನೆಯಲ್ಲಿ ಫ್ರೆಶ್ ಆಗಿ ಅಡುಗೆ ಮಾಡ್ಕೊಳ್ಳುವಂಥದ್ದು.
ಹ್ಮ್
ಭಾಳ ಸತಿ ಡಯಟಿಷಿಯನ್ ಕನ್ಸಲ್ಟೇಷನ್ ತೊಗೊಂಡಿರ್ತಾರೆ, ಡಯಟ್ ಪ್ಲಾನ್ ಕೇಳಿರ್ತಾರೆ, ಇಷ್ಟೇ ತಗೋಬೇಕು, ಹೀಗೆ ತಗೋಬೇಕು, ಹಿಂಗೆ ತಗೋಬೇಕು ಅಂತ ಗೈಡೆನ್ಸ್ ಕೂಡ ಕೇಳ್ಕೊಂಡಿರ್ತಾರೆ. ಬಟ್ ಎಲ್ಲಿ ತಪ್ತಾರೆ ಅಂತ ಹೇಳಿದ್ರೆ ಅದನ್ನು ಭಾಳಷ್ಟು ದಿನ ಅವರು ಫಾಲೋ ಮಾಡೋದಕ್ಕೆ ಆಗೋದಿಲ್ಲ.
ಹ್ಮ್
ಆ ಒಂದು ವೇಳಾಪಟ್ಟಿಯನ್ನು ಫಾಲೋ ಮಾಡೋದಿಲ್ಲ. ಅಯ್ಯೋ ಇವಾಗ ಇದಿಲ್ಲ, ಎಲ್ಲಿಂದ ಹೋಗ್ತಾ ಇರೋದು ಬಿಡು, ಏನಿದೆ ಮನೇಲಿ ಅದನ್ನೇ ತಿನ್ಬಿಡೋಣ, ಈ ರೀತಿಯಾದಂತಹ ಒಂದು ಸಂದರ್ಭದಲ್ಲಿ ಮನಸ್ಥಿತಿಯಲ್ಲಿ ಅವ್ರಿಗೆ ನಾಜೂಕಾಗಿ ಫಾಲೋ ಮಾಡಿಕೊಂಡು ಅವರ ಶುಗರನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಮನಸ್ಥಿತಿ. ಹ್ಮ್ ಹ್ಮ್
But this will be best.
Hmm
Handy ಆಗಿರುತ್ತೆ, ಮನೆಯಲ್ಲೇ ಇರುತ್ತೆ. ಸೊ ಅದಕ್ಕೆ ಬೇಕಾಗುವಂತಹ ಚಿಕ್ಕ ಪುಟ್ಟ ತರಕಾರಿಗಳನ್ನು ಸೇರಿಸಿ ಸಾಮಗ್ರಿಗಳನ್ನು ಮಾಡ್ಕೊಳ್ಳುವಂಥದ್ದು.
ಹ್ಮ್
ಮತ್ತು ಇದರ ವಿಶೇಷತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದು ಕೇವಲ ಏಯ್ಟ್ ಹಂಡ್ರೆಡ್ ಕ್ಯಾಲೋರೀಸನ್ನು ಕೊಡುವಂಥದ್ದು.
ಹ್ಮ್
ಸೊ ಬೊಜ್ಜು ಶೇಖರಣೆ ಉಂಟಾಗಿ ಯಾರಲ್ಲಿ ಡಯಾಬಿಟೀಸ್ ಉಂಟಾಗಿದೆ ಅವರಿಗೆ ಇದು ಹೇಳಿ ಮಾಡಿಸಿದಂಥ ಡಯಟ್. ಯಾಕೆ ಅಂದರೆ ಅವರು ವಾರಕ್ಕೆ ಒಂದು ಕೆ ಜಿ ಅಂತ ಹೇಳಿದ್ರೆ ತಿಂಗಳಿಗೆ ನಾಲ್ಕು ಕೆ ಜಿಯಷ್ಟು ತೂಕವನ್ನು ಕೂಡ ಇಳಿಸೋದ್ರ ಜೊತೆ ಜೊತೆಯಲ್ಲಿ ಅವರ ಕೊಲೆಸ್ಟ್ರಾಲ್ ಕಂಟ್ರೋಲಿಗೆ ಬರುತ್ತೆ, ಹಾಗೆ ಶುಗರ್ ಕೂಡ ಹತೋಟಿಗೆ ಬರುತ್ತೆ. So it's like two buy one get one free ಅನ್ನುವಂಥ ಆಫರ್ ಅಂತಲೇ ಹೇಳ್ಬೋದು.
hmm hmm
ಸೊ ತೂಕನೂ ಇಳಿಸ್ತಾರೆ. ಆ್ಯಂಡ್ ಯಾವಾಗ ಈ ತೂಕ ಇಳಿಯುತ್ತೆ ಅಲ್ಲ, ಲಾಂಗ್ ಟರ್ಮ್ ಅವರಿಗೆ ಮತ್ತೆ ಶುಗರ್ ಬಾಧಿಸೋದೇ ಇಲ್ಲ.
ಜನ ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಈ ಒಂದು ಡಯಟ್ ಬಾಕ್ಸ್ ವಿಶೇಷವಾಗಿ ಅವರ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುವಂಥದ್ದು, ಹೈ ಆ್ಯಂಟಿ ಆಕ್ಸಿಡೆಂಟ್ ಡಯಟ್ ಆಗುತ್ತೆ. ಮುಂದೆ ಡಯಾಬಿಟೀಸಿಂದ ಉಂಟಾಗುವಂತಹ ಕಾಂಪ್ಲಿಕೇಶನ್ಸನ್ನು ಅವಾಯ್ಡ್ ಮಾಡೋದಕ್ಕೆ ಸಹಕಾರಿಯಾಗುವಂತಹ ಡಯಟು, ಶುಗರನ್ನು ಹತೋಟಿಗೆ ತಂದು ಅವರ ಔಷಧಿಗಳ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ಸಹಕಾರಿಯಾಗುವಂತಹ ಡಯಟು. ಸೊ ಎಲ್ಲವೂ ಕೂಡ ಇದರಲ್ಲಿ ಇದೆ. ಸೊ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನು ತಗೋಬೇಕು ಟೆನ್ಷನ್ನೇ ಇಲ್ಲ.
ಹ್ಮ್
ಟೀ ಇದೆ ಅದರಲ್ಲಿ. So herbal tea dip bags ಇದೆ, ಕೋಕಮ್ ಜ್ಯೂಸ್ ಇದೆ, ಸೂಪ್ ಇದೆ. So I think it's a complete meal. ಭಾಳ ಸತಿ ಪೇಷಂಟ್ಸ್ ಬರ್ತಾರೆ, ಇದು ಸಾಕಾಗಲ್ಲ ಅನ್ನುವಂಥ ಅನ್ಮನ್ಸೋರಿಗೆ ಸಾಕಾಗತ್ತಾ ಇಷ್ಟೇ ಡಯಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಟೂ ತ್ರೀ ಡೇಸ್ ಆದ ನಂತರ ಇದು ಜಾಸ್ತಿ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಆ ರೀತಿಯಾದಂತಹ ಒಂದು ಕಂಪ್ಲೀಟ್ ಫುಡ್ ಅಂತಲೇ ಹೇಳ್ಬೋದು.
ಹ್ಮ್
ಸೊ ಇದು ಅವರ ಡಯಾಬಿಟೀಸನ್ನು ರಿವರ್ಸ್ ಮಾಡೋದಕ್ಕೆ ಮೊದಲನೆಯ ಹೆಜ್ಜೆ ಅಂತಲೇ ಹೇಳ್ಬೋದು.
ಮಧುಮೇಹ ಅಂದಾಗ ಜನಸಾಮಾನ್ಯರಲ್ಲಿರುವಂಥ ಒಂದು ವಿಚಾರ ಅಂತ ಹೇಳಿದ್ರೆ ಲೈಫ್ ಟೈಮ್ ನಾವು ಔಷಧಗಳನ್ನ ತಗೊಳ್ಳೇಬೇಕು, ಇಲ್ಲ ಇನ್ಸುಲಿನ್ ತಗೋಬೇಕು, ಈ ಥರದೊಂದು ವಿಚಾರ ಇದೆ. ಬಟ್ ನೀವೀಗ ಮಾತಾಡ್ತಿರೋದು ನೋಡಿದ್ರೆ ಔಷಧ ಮುಕ್ತ ಜೀವನವನ್ನ ಮಧುಮೇಹಿಗಳು ಅನುಭವಿಸಬಹುದಾ ಅನ್ನುವಂಥ ಪ್ರಶ್ನೆಯನ್ನ ಉದ್ಭವಿಸುತ್ತೆ. ಸೊ ಹಾಗಾಗಿ ಔಷಧ ಮುಕ್ತ ಜೀವನವನ್ನ ಅಥವಾ ಅಲೋಪತಿ ಮೆಡಿಸಿನ್ ಇಂದ ಮುಕ್ತಿ ಕೊಡಬಹುದಾ?
ಖಂಡಿತವಾಗ್ಲಿ.
ಹ್ಮ್
ನಾವು ಈ ಒಂದು ಮೂರು ತಿಂಗಳ ಅವಧಿಯಲ್ಲಿ ಅವ್ರಿಗೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಯಾವ ರೀತಿ ನಿಮ್ಮ ಜೀವನ ಶೈಲಿ ಇರಬೇಕು, ಒಬ್ಬ ಡಯಾಬಿಟಿಕ್ ಅಂತ ಗೊತ್ತಾದ ನಂತರ ನಿಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ನೀವು ದಿನನಿತ್ಯ ಮಾಡುವಂತಹ ಚಟುವಟಿಕೆಗಳು, ಎಕ್ಸಸೈಸ್ ಹೇಗಿರಬೇಕು, ನಿಮ್ಮ ವಿಚಾರಗಳು ನಿಮ್ಮ ತಲೆಯಲ್ಲಿ ಹೇಗಿರಬೇಕು, ಇದನ್ನು ಹೇಳ್ಕೊಡುವಂತಹ ಪ್ರಕ್ರಿಯೆ.
ಹ್ಮ್ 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 ಹ್ಮ್
ಸೊ ಖಂಡಿತವಾಗ್ಲೂ ಅವರು ಇದನ್ನು ಅನುಸರಿಸಿದ್ರೆ, ನಾವು ಹೇಳ್ಕೊಟ್ಟಿದ್ದನ್ನು ಅವರು ಲೈಫ್ ಟೈಮಲ್ಲಿ ಅವರು ಇನ್ಸುಲಿನ್ ಇಲ್ಲದೆ, ಯಾವುದೇ ರೀತಿಯಾದಂತಹ ಔಷಧಿಗಳಿಲ್ಲದೆ ಅವರು ತಮ್ಮ ಡಯಾಬಿಟೀಸನ್ನು ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು.
ಹ್ಮ್ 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 ಹ್ಮ್
ಸೊ ಇನ್ನೊಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಎಷ್ಟು ವರ್ಷದಿಂದ ಡಯಾಬಿಟೀಸ್ ಇದೆ?
ಹೌದು.
ಸೊ ಈಗಷ್ಟೇ ನನಗೆ ಡಯಾಬಿಟೀಸ್ ಗೊತ್ತಾಗಿದೆ, ಮೂರು ತಿಂಗಳಾಗಿದೆ, ಎರಡು ತಿಂಗಳಾಗಿದೆ, ಸ್ವಲ್ಪ ಹೈ ತೋರಿಸ್ತಾ ಇದೆ.
ಹ್ಮ್
ಆ್ಯಂಡ್ ನಮ್ಮಲ್ಲಿ ಚಿಕಿತ್ಸೆ ಅಂಥವ್ರು ತಗೊಂಡಾಗ ಖಂಡಿತವಾಗ್ಲೂ ಅವರು ಮತ್ತೊಮ್ಮೆ ಯಾವುದೇ ರೀತಿಯಾದಂಥ ಔಷಧಿ ಸೇವನೆ ಮಾಡುವಂತಹ ಅವಶ್ಯಕತೆನೇ ಬರೋದಿಲ್ಲ.
ಹ್ಮ್
ಸೊ ಇನ್ನು ಕೆಲವರಲ್ಲಿ ಕ್ರಮೇಣವಾಗಿ ನಾವು ಅವರ ಇನ್ಸುಲಿನ್ ಡೋಸೇಜನ್ನು ಕಡಿಮೆ ಮಾಡ್ತಾ ಬರ್ತೀವಿ, ಮತ್ತು ಅವರ ಆಲೋಪತಿ ಪಿಲ್ಸನ್ನು ಕ್ರಮೇಣವಾಗಿ ಕಡಿಮೆ ಮಾಡ್ತಾ ಬರ್ತೀವಿ. ಸೊ ಅವರು ನಾವು ಹೇಳಿದಂತಹ ಕ್ರಮಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡಿದ್ದಲ್ಲಿ ಗ್ಯಾರಂಟಿಯಾಗಿ ಅವರು ಜೀವನದಲ್ಲಿ ಯಾವುದೇ ರೀತಿಯಾದಂಥ ಔಷಧಿಗಳನ್ನು ಸೇವನೆ ಮಾಡುವಂಥ ಅವಶ್ಯಕತೆ ಇರೋದೇ ಇಲ್ಲ.
ಹ್ಮ್ ಹ್ಮ್ ರೈಟ್. ಮಧುಮೇಹಿಗಳು ಅಂದಾಗ ಹೊರನೋಟದಿಂದ ನಾವು ನೋಡ್ಬೇಕಾದ್ರೆ ತುಂಬಾ ನಾರ್ಮಲ್ ಅಂತ ಅನ್ನಿಸ್ತಾ ಇರ್ತಾರೆ, ಆದ್ರೆ ಇನ್ಸೈಡಲ್ಲಿ ನೋಡಿದ್ರೆ ಸ್ವಲ್ಪ ಗಂಭೀರತೆ ಇದ್ದೇ ಇರತ್ತೆ. ಹಾಗಾಗಿ ಈಗ ಮಾಧವ ಬಾಗ್ ಅಂದಾಗ ಇಂಥ ಯಾವ ಗಂಭೀರತೆಯ ಚಿಕಿತ್ಸೆ, ಗಂಭೀರತೆ ಇದ್ದಾಗ ನೀವು ಚಿಕಿತ್ಸೆಯನ್ನ ಕೊಟ್ಟಿದ್ದೀರಿ, ಇದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಕೊಡ್ಬೋದಾ?
ಖಂಡಿತವಾಗ್ಲೂ ಬಹಳಷ್ಟು ಮಧುಮೇಹಿ ಪೇಷಂಟ್ಸು ಯಾವಾಗ ಎಚ್ಚೆತ್ಕೋತಾರೆ ಅಂತ ಹೇಳಿದ್ರೆ, ಇನ್ಯಾವುದಾದ್ರು ಒಂದು ಅಂಗಕ್ಕೆ ತೊಂದರೆ ಉಂಟಾದಾಗ.
ಅಲ್ಲಿಯವರೆಗೂ ಅವ್ರಿಗೆ ಏನೂ ಸಮಸ್ಯೆ ಇರಲ್ಲ, ಯಾಕೆಂದರೆ ನೋವು ಇರಲ್ಲ.
ಹ್ಮ್
ನೋವು ಇದ್ದಾಗ ಮಾತ್ರ ನಾವು ವೈದ್ಯರನ್ನ ಕಾಣುವಂಥದ್ದು ನಾವು ಬೆಳೆಸ್ಕೊಂಡಿರುವಂಥ ಒಂದು ಕೆಟ್ಟ ಅಭ್ಯಾಸ ಅಂತಾನೆ ಹೇಳ್ಬೋದು.
ಹ್ಮ್ ಹೌದು ಹೌದು ಹ್ಮ್
ಸೊ ಈ ಮಧುಮೇಹಿಗಳಲ್ಲಿ ಯಾವುದೇ ರೀತಿಯಾದಂಥ ನೋವು ಗೊತ್ತಾಗ್ತಾ ಇರಲ್ಲ, ಸಮಸ್ಯೆ ಗೊತ್ತಾಗ್ತಾ ಇರೋದಿಲ್ಲ.
ಹ್ಮ್
ಶುಗರ್ ಚೆಕ್ ಮಾಡಿದಾಗ ಮಾತ್ರ ಏನೋ ಅಗತ್ಯಕ್ಕಿಂತ ಹೆಚ್ಚು ಸಕ್ಕರೆ ತೋರಿಸ್ತಾ ಇದೆ, ಅದಕ್ಕೆ ಏನಪ್ಪ ಬಿಡು ಅನ್ನುವಂತಹ ತಾತ್ಸರ್ಯ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂತಹ ಪೇಷಂಟ್ಸಲ್ಲಿ ಏನಾಗುತ್ತೆ, ಕ್ರಮೇಣವಾಗಿ ಒಳಗಡೆ ಅವರ ಈ ಹೆಚ್ಚು ಸಕ್ಕರೆ ಅಂಶದಿಂದ ಬೇರೆ ಅಂಗಗಳಿಗೆ ತೊಂದರೆ ಉಂಟಾಗ್ತಾ ಇರುತ್ತೆ.
ಹ್ಮ್
ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಅವರ ರಕ್ತನಾಳದಲ್ಲಿ ಇರುವಂಥ ಒಳಪದರ ನಾವು ಎಂಡೋಥೀಲಿಯಂ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಈ ರಕ್ತನಾಳಗಳು ಕ್ರಮೇಣವಾಗಿ ಹದಗೆಡ್ತಾ ಬರುತ್ತೆ.
ಹ್ಮ್
ಸೊ ಈ ಒಂದು ವಿಚಾರದಿಂದಲೇ ಅವ್ರಿಗೆ ಮುಂದೊಂದು ದಿನ ಹೃದಯದ ಸಮಸ್ಯೆ ಉಂಟಾಗುತ್ತೆ. ಬಟ್ ಈಗಿನ ಜನ ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಡಯಾಬಿಟೀಸ್ ಅಲ್ವಾ, ಹಾಗಿದ್ರೆ ಮುಂದೊಂದು ದಿನ ನನಗೆ ಹಾರ್ಟ್ ಅಟ್ಯಾಕ್ ಬರಲೇಬೇಕು, ಮುಂದೊಂದು ದಿನ ಕಣ್ಣಿಗೆ ಸಮಸ್ಯೆ ಬರಲೇಬೇಕು ಅನ್ನುವಂತಹ ಒಂದು ಬ್ಯಾಡ್ ಫೀಲಿಂಗ್, ಒಂದು ಥಾಟನ್ನು ಅವರು ಬೆಳೆಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಕನ್ಫರ್ಮೇಶನ್. ಹ್ಮ್
ಅಗತ್ಯ ಇಲ್ಲ, ಅಗತ್ಯ ಇಲ್ಲ.
ಹಾಗಿರ್ಬೇಕು ಅಂತಿಲ್ಲ.
ನಿಮ್ಮನ್ನ ನೀವು ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿಕೊಂಡ್ರೆ ನೀವು ಯಾವುದೇ ಕಾಂಪ್ಲಿಕೇಶನ್ಸ್ಗೆ ಒಳಗಾಗಬೇಕಾಗಿರುವಂತಹ ಸಾಧ್ಯತೆಯೇ ಇಲ್ಲ.
ಹ್ಮ್ ಹ್ಮ್
ಬಟ್ ನೆಗ್ಲಿಜೆನ್ಸ್ ಇದೇ ಒಂದು ಮುಖ್ಯ ಕಾರಣ ಆಗ್ಬಿಡುತ್ತೆ.
ಹ್ಮ್
ಸೊ ಹಾಗಾಗಿ ಹಾರ್ಟ್ ಅಟ್ಯಾಕನ್ನು ಪ್ರಿವೆಂಟ್ ಮಾಡಬಹುದು ಇಂತಹ ಪೇಷಂಟ್ಸಲ್ಲಿ.
ಹ್ಮ್
ಆ್ಯಂಡ್ ನಮ್ಮಲ್ಲಿ ಹಾರ್ಟ್ ಅಟ್ಯಾಕ್ ಆದ ನಂತರ, ಡಯಾಬಿಟೀಸ್ ಇತ್ತು ನಂತರ ಹಾರ್ಟ್ ಅಟ್ಯಾಕ್ ಆಯಿತು ನಂತರ ನಮ್ಮಲ್ಲಿ ಚಿಕಿತ್ಸೆಗೆ ಬರ್ತಾರೆ, ಅವರಿಗೂ ಕೂಡ ನಾವು ಟ್ರೀಟ್ಮೆಂಟನ್ನು ಕೊಡ್ತೇವೆ.
ಹ್ಮ್ ಹ್ಮ್
ಕ್ರಮೇಣವಾಗಿ ಅವರ ರಕ್ತನಾಳಗಳನ್ನು ಇಂಪ್ರೂವ್ ಮಾಡುವಂತಹ ಪ್ರಯತ್ನ ನಮ್ಮ ಚಿಕಿತ್ಸೆಗಳಲ್ಲಿದೆ.
ಹ್ಮ್
ಅಷ್ಟೇ ಅಲ್ಲದೆ ಕಣ್ಣಿನ ಸಮಸ್ಯೆ ಉಂಟಾಗ್ತಾ ಬರುತ್ತೆ, ರೆಟಿನೋಪತಿ, ಗ್ಲೊಕೋಮಾ ಈ ರೀತಿಯಾದಂಥ ಸಮಸ್ಯೆ ಉಂಟಾಗುತ್ತೆ. ಸೊ ಈ ಕಣ್ಣಿನ ಸಮಸ್ಯೆ ಇತ್ತೀಚೆಗಷ್ಟೇ ನನಗೆ ಬ್ಲರಿಂಗ್ ಆಗ್ತಾ ಇದೆ ವಿಷನ್ನು, ಚೆಕ್ ಮಾಡಿಸ್ಕೋತಾರೆ, ಶುಗರ್ is very high, ಆವಾಗ ನಮ್ಮಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಸೊ ನಮ್ಮ ಚಿಕಿತ್ಸೆಯ ಮುಖಾಂತರ ಹೇಗೆ ಶುಗರನ್ನು ಹತೋಟಿಗೆ ತರ್ತೀವಿ, ಆಟೋಮೆಟಿಕಲಿ ಅವರ ಕಣ್ಣಿನ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಮುಖ್ಯವಾದದ್ದು ಏನಪ್ಪ ಅಂತ ಹೇಳಿದ್ರೆ ಡಯಾಬಿಟಿಕ್ ವೂಂಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಎಲ್ಲಾದರೂ ಒಂದು ಚಿಕ್ಕ ಗಾಯ ಆಗುತ್ತೆ, ಅದು ಮಾಗೋದೇ ಇಲ್ಲ ಎಷ್ಟು ದಿನ ಆದರೂ. This is again because of ನಮ್ಮ ಎಂಡೋಥೀಲಿಯಂ ಫೇಲ್ಯೂರ್ ಆಗಿರೋದ್ರಿಂದ, ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರೋದಿಲ್ಲ.
hmm ಹ್ಮ್
ಸೊ ನಾ ಆಗಲೇ ಹೇಳ್ದಂಗೆ ನಮ್ಮ ಪಂಚಕರ್ಮ ಚಿಕಿತ್ಸೆ ಇದಕ್ಕೆ ಬಹಳ ಉಪಯೋಗಕಾರಿ. ಅವರ ದೇಹದ ಬ್ಲಡ್ ಸರ್ಕ್ಯುಲೇಷನ್, ರಕ್ತದ ಸಂಚಾರವನ್ನು ಹೆಚ್ಚಿಗೆ ಮಾಡಿ ಹೃದಯಕ್ಕೆ ರಕ್ತ ಪೂರೈಕೆಯನ್ನು ಮಾಡುವ ಮುಖಾಂತರ ಈ ರಿಲೇಟೆಡ್ ಪ್ರಾಬ್ಲಮ್ಸನ್ನು ಅವರು ಪ್ರಿವೆಂಟ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಮತ್ತೊಂದು ಮುಖ್ಯವಾದಂಥ ಅಂಗ which gets damage because of diabetes ಅಂತ ಹೇಳಿದ್ರೆ ಕಿಡ್ನಿ.
ಹ್ಮ್
ಸೊ ಎಲ್ಲರಿಗೂ ಗೊತ್ತೇ ಇದೆ, ಮುಂದೊಂದು ದಿನ ಡಯಾಲಿಸಿಸ್ಸಿಗೆ ಒಳಪಡುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸೊ ಸರಿಯಾದ ರೀತಿಯಲ್ಲಿ ಡಯಾಬಿಟೀಸಿಗೆ ಅವರು ಮುಂಚೆನೇ ಕ್ರಮಗಳನ್ನು ತಗೊಂಡ್ರೆ ಮುಂದೊಂದು ದಿನ ಕಿಡ್ನಿಗೆ ಡ್ಯಾಮೇಜ್ ಆಗುವುದನ್ನು ಅವ್ರು ತಪ್ಪಿಸ್ಕೋಬಹುದು.
ಹ್ಮ್
ಸೊ ಈ ಎಲ್ಲ ಪ್ರಾಬ್ಲಮ್ ಇದ್ದವರು ಕೂಡ ಮಾಧವ್ ಬಾಗಲ್ಲಿ ಬಂದಿದ್ದಾರೆ. ಅವರು ಇನಿಷಿಯಲ್ ಸ್ಟೇಜಸಲ್ಲೇ ನಮ್ಮ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಅವರು ಗುಣಮುಖರಾಗಿ ಒಂದು ಒಳ್ಳೆಯ ಜೀವನವನ್ನು ನಡೆಸ್ತಾ ಇರೋದಕ್ಕೆ ಸಾವಿರಾರು ಉದಾಹರಣೆಗಳಿದ್ದಾವೆ.
ನೀವು ಹೃದಯದ ಬಗ್ಗೆ ಉಲ್ಲೇಖ ಮಾಡಿದ್ರಿ. ಬಹಳ ಮುಖ್ಯವಾಗಿ ಹೃದಯದ ಜೋಪಾನ ಮಾಡಲೇಬೇಕು. ಈಗ ಮಾಧವಬಾಗಲ್ಲಿ ಒಬ್ಬ ರೋಗಿಯ ಹೃದಯವನ್ನು ಹೆಂಗೆ ಜೋಪಾನ ಮಾಡ್ತೀರಿ, ಹೇಗೆ ಆರೈಕೆ ಮಾಡ್ತೀರಿ ಅಂತ?
ಕರೆಕ್ಟ್. ಸೊ ಇವಾಗ ಡಯಾಬಿಟಿಕ್ ಪೇಷಂಟ್ಸ್ ನಮ್ಮಲ್ಲಿ ಬಂದಾಗ ನಾವು ಕೇವಲ ಅವರಿಗೆ ಡಯಾಬಿಟೀಸ್ ಇದೆ ಮೇಲ್ನೋಟಕ್ಕೆ ಡಯಾಬಿಟೀಸ್ ಚಿಕಿತ್ಸೆ ಮಾತ್ರ ಕೊಡೋದು ಅಲ್ಲದೆ ಅವರ ಹೃದಯಕ್ಕೆ ಏನಾದರೂ ಸಮಸ್ಯೆ ಉಂಟಾಗಿದೆಯಾ, ಸೊ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವೇನಾದರೂ ತಗೋಬೇಕಾ ಅನ್ನುವ ನಿಟ್ಟಿನಲ್ಲಿ ಕೂಡ ನಾವು ಗಮನವನ್ನು ಹರಿಸ್ತೇವೆ.
ಹ್ಮ್ ಹ್ಮ್
ಸೊ ಇದಕ್ಕೆ ನಾವು ಮಾಡುವಂತಹ ಮುಖ್ಯ ಒಂದು ಡಯಾಗ್ನೋಸಿಸ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಇನ್ವೆಸ್ಟಿಗೇಷನನ್ನು ಮಾಡಿಸ್ತೇವೆ.
ಹ್ಮ್
ಫಸ್ಟು ಇ ಸಿ ಜಿಯನ್ನು ತೆಗೆಯುವಂಥದ್ದು. ಇ ಸಿ ಜಿ ನಾರ್ಮಲ್ ಇದೆ, ಮತ್ತು ಅವರಿಗೆ ಥ್ರೆಡ್ ಮಿಲ್ ಟೆಸ್ಟ್ ಅಂತ ಮಾಡ್ತೀವಿ, ಅಂದರೆ ಸ್ಟ್ರೆಸ್ ಟೆಸ್ಟ್ ಅಂತ ಕೂಡ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಥ್ರೆಡ್ಮಿಲ್ ಮೇಲೆ ಅವರನ್ನು ನಿಯಮಿತವಾದಂತಹ ಸ್ಪೀಡಲ್ಲಿ ನಡೆಸುವಂಥದ್ದು.
ಹ್ಮ್
ಆ ಒಂದು ನಿಯಮಿತವಾದಂತಹ ಸ್ಪೀಡಲ್ಲಿ ನಡೆಯುವಾಗ ಅವರ ಇ ಸಿ ಜಿ ರೀಡಿಂಗ್ಸನ್ನು ತಗೊಳ್ಳುವಂಥದ್ದು.
ಹ್ಮ್
ಈ ಒಂದು ಸಮಯದಲ್ಲಿ ಅವರ ಹೃದಯಕ್ಕೆ ಏನಾದರೂ ಸಮಸ್ಯೆ ಇದೆಯಾ ಅಂತ ತಿಳಿದು ಬಂದಲ್ಲಿ ನಾವು ಮುನ್ನೆಚ್ಚರಿಕೆಯ ಕ್ರಮವಾಗಿ ಅವರಿಗೆ ಹೃದಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯನ್ನು ಕೂಡ ಕೊಡ್ತೇವೆ.
ಹ್ಮ್
ಹಾಗಾಗಿ ಮುಂದೊಂದು ದಿನ ಆಗುವಂಥ ಹಾರ್ಟ್ ಅಟ್ಯಾಕ್ ಅಥವಾ ಇದು ಏನಾದರೂ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಸಂಭವಿಸುವುದರಿಂದ ನಾವು ಅವರನ್ನು ತಡೆಗಟ್ಟಬಹುದು.
ಹ್ಮ್ ರೈಟ್. ಸಹಜವಾಗಿ ಇಷ್ಟೆಲ್ಲ ಚಿಕಿತ್ಸೆಗಳು ಅಂದಾಗ ರೋಗಿಗಳಿಗೆ ಬರೋ ಒಂದು ಯೋಚನೆ ಅಂದರೆ ಖರ್ಚು ವೆಚ್ಚ, ಎಷ್ಟು ಖರ್ಚಾಗ್ಬೋದು, ಇದನ್ನು ನಾವು ಚಿಕಿತ್ಸೆಯನ್ನು ಪಡ್ಕೊಳ್ಳೋಕೆ ಆಗುತ್ತಾ ಇಲ್ವಾ, ಈ ಥರದ ಸಹಜ ಯೋಚನೆಗಳಿರ್ತವೆ. ಅಂಥವರಿಗೆ ನಿಮ್ಮ ಉತ್ತರ?
ಸೊ ಈಗ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ತಾನು ಯೋಚನೆ ಮಾಡ್ಬೇಕು, ಡಯಾಬಿಟೀಸ್ ಬಂದ ನಂತರ ಇನ್ನು ಹತ್ತು ವರ್ಷಗಳಲ್ಲಿ ಅವರು ಎಷ್ಟು ಖರ್ಚು ಮಾಡಬಹುದು ಆ ಔಷಧಿಗಳಿಗೆ, ಮತ್ತು ಅವರ ದೇಹ ಕುಗ್ತಾ ಹೋಗುತ್ತೆ.
ಹ್ಮ್
ಯಾರೂ ಔಷಧಿಯನ್ನು ತಗೊಂಡವರು ಅವರ ದೇಹ ಚೆನ್ನಾಗಾಗ್ತಾ ಇದೆ ಅಂತ ಹೇಳೋದಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅದು ತಾತ್ಕಾಲಿಕ ಮಾತ್ರ ಆಗಿರಬಹುದು, ಏನೋ ಒಂದು ತಿಂಗಳು ಆರು ತಿಂಗಳು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಅನ್ನಿಸ್ಬೋದು.
ಹ್ಮ್
ಬಟ್ ದೀರ್ಘವಾಗಿ ನೀವು ಅವರನ್ನು ಕೇಳಿ ಅವರೆಲ್ಲರೂ ಹೇಳೋದು ಒಂದೇ, ನನ್ನ ದೇಹ ಕುಗ್ತಾ ಇದೆ, ಮುಂಚೆ ಇದ್ದಷ್ಟು ಶಕ್ತಿ ನನ್ನಲ್ಲಿಲ್ಲ ಅಂತ ಅಂತಲೇ ಹೇಳೋದು.
ಹ್ಮ್ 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 ಹ್ಮ್
ಅಷ್ಟೇ ಅಲ್ಲದೆ ಅವರ ದೇಹದ ಇಮ್ಯುನಿಟಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್
ಈಗಾಗಲೇ ನಾವು ಡಿಸ್ಕಸ್ ಮಾಡಿದಂಥ ಅನೇಕ ಕಾಂಪ್ಲಿಕೇಶನ್ಸ್ ಕೂಡ ಅವರ ದೇಹದಲ್ಲಿ ಉಂಟಾಗ್ತಾ ಹೋಗುತ್ತೆ.
ಹ್ಮ್
ಸೊ ಇದೆಲ್ಲವನ್ನ ನೀವು ನೋಡಿದ್ರೆ ಅವರು ಹತ್ತು ವರ್ಷದಲ್ಲಿ ಎಷ್ಟು ಖರ್ಚು ಮಾಡಿರ್ತಾರೆ.
ಹ್ಮ್
ಹಾಸ್ಪಿಟಲೈಸೇಷನ್, ಒಮ್ಮೆ ಹಾಸ್ಪಿಟ್ಲಿಗೆ ಕಾಲಿಟ್ವಿ ಅಂತ ಹೇಳಿದ್ರೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಬಿಲ್ಲಾಗೆ ನಾವು ಹೊರಗೆ ಬರ್ತೀವಿ.
ಹೌದು. ಹ್ಮ್
ಸೊ ಇದನ್ನೆಲ್ಲ ನೀವು ಲೆಕ್ಕ ಹಾಕಿದ್ರೆ ಹತ್ತು ವರ್ಷದಲ್ಲಿ ಒಬ್ಬ ಮನುಷ್ಯ ಡಯಾಬಿಟಿಕ್ ಸರಿ ಸುಮಾರು ಏನಿಲ್ಲ ಅಂದರೂ ಹತ್ತರಿಂದ ಹದಿನೈದು ಲಕ್ಷ ತನಗೆ ತಾನು ಖರ್ಚು ಮಾಡಬೇಕಾಗತ್ತೆ.
ಹ್ಮ್ ಹೌದು.
ಸೊ ನೀವು ಅದಕ್ಕೆ ಹೋಲಿಸಿದ್ರೆ ಬಹುಶಃ ಅದರಲ್ಲಿ ಒಂದು ಪರ್ಸೆಂಟಷ್ಟು ಕೂಡ ಖರ್ಚು ನಿಮಗೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಒಂದು ವಿಧಾನದಲ್ಲಿ ನೀವು ಚಿಕಿತ್ಸೆಯನ್ನು ಮಾಡಿಕೊಂಡಲ್ಲಿ you are giving and preventing hospitalisation ಆಗುವಂತಹ ಖರ್ಚನ್ನೇ ನೀವು ಎಷ್ಟೋ ಉಳಿಸ್ಕೋಬಹುದು.
ಹ್ಮ್ ಖಂಡಿತ.
ಅನಗತ್ಯವಾಗಿ ಮೇಲಿಂದ ಮೇಲೆ ಔಷಧಿಯ ಪ್ರಮಾಣವನ್ನು ಏರಿಸ್ಕೊಂಡೇ ಹೋಗ್ತೀವಿ. ಫಸ್ಟು ಶುರು ಮಾಡೋದು ಒಂದು ಚಿಕ್ಕ ಗುಳಿಗೆಯಿಂದ, ಹತ್ತು ವರ್ಷ ಆಗೋ ಅಷ್ಟೊತ್ತಿಗೆ ಅದು ನಾಲ್ಕು ಮಾತ್ರೆ ಆಗಿರುತ್ತೆ, ಐದು ಮಾತ್ರೆ ಆಗಿರುತ್ತೆ, ಇನ್ಸುಲಿನ್ ಕೂಡ ಬಂದಿರುತ್ತೆ.
ಹ್ಮ್
ಅದೆಲ್ಲವೂ ಕೂಡ ನೀವು ತಡೆಗಟ್ಟಬಹುದು.
ಹ್ಮ್
ಸೊ ಖರ್ಚನ್ನು ನೀವು ಹೋಲಿಸಿದರೆ ಖಂಡಿತ ಇದು ಕಡಿಮೆ ಖರ್ಚಿನಲ್ಲಿ ಶೀಘ್ರದಲ್ಲಿ ಮತ್ತು ಭಾಳ ನಾಜೂಕಾಗಿ ಮುಂದೆ ಯಾವುದೇ ಥರದ ತೊಂದರೆ ನಿಮ್ಮ ದೇಹಕ್ಕೆ ಉಂಟಾಗದೇ ಇರೋ ರೀತಿಯಲ್ಲಿ ನೀವು ಆರೈಕೆಯನ್ನು ಮಾಡ್ಕೋಬಹುದು.
ಹ್ಮ್ ಹ್ಮ್ ಹಾ ಹಾ
ಸೊ ನಿಖರವಾಗಿ ಅಂತ ಹೇಳೋದು ಬಹಳ ಕಷ್ಟ ಆಗುತ್ತೆ, ಯಾಕಂದರೆ ಪೇಷಂಟ್ ಯಾವ ಒಂದು ಅವಸ್ಥೆಯಲ್ಲಿದ್ದಾರೆ ಅನ್ನುವುದರ ಮೇಲೆ ಅವರ ಖರ್ಚು ವೆಚ್ಚ ಡಿಪೆಂಡ್ ಆಗುತ್ತೆ.
ಹ್ಮ್
ಈಗಷ್ಟೇ ನಂಗೆ ಶುಗರ್ ಬಂದಿದೆ ಬಂದಿದ್ದೀನಿ, ಖಂಡಿತ ಅವರ ಖರ್ಚು ಕಡಿಮೆ.
ಹ್ಮ್ ಹ್ಮ್
ಹತ್ತು ವರ್ಷದಿಂದ ಶುಗರ್ ಇದೆ, ಇನ್ಮೇಲೆ ನಾನು ಅದಕ್ಕೆ ಆರೈಕೆ ಮಾಡ್ಕೋಬೇಕು ಅಂತ ಬಂದಾಗ ಖಂಡಿತ ಅವರಿಗೆ ಆಗುವಂಥ ಖರ್ಚು ಒಂದು ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಸರಿ ಸುಮಾರು ಅಂತ ಹೇಳಿದ್ರೆ ನಿಮಗೆ ಇಪ್ಪತ್ತು ಸಾವಿರ ಇಂದ ಐವತ್ತು ಸಾವಿರದವರೆಗೆ ಖರ್ಚು ಆಗುತ್ತೆ, which is one percent ನಾನು ಆಗಲೇ ಹೇಳ್ದಂಗೆ.
ಹ್ಮ್ ಕರೆಕ್ಟ್
ಹಾರ್ಡ್ಲಿ ಬೇರೆ ಎಷ್ಟೋ ಖರ್ಚುಗಳನ್ನು ನೀವು ಫ್ಯೂಚರಲ್ಲಿ ತಡೆಗಟ್ಬೋದು. ಒಂದು ಚಿಕ್ಕ ಉದಾಹರಣೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಒಂದು ಪೇಷಂಟ್ ಎ ಬಿ ಸಿ ಅಂತ ಇಟ್ಕೊಳ್ಳೋಣ. ಎ ಪೇಷಂಟಲ್ಲೂ ಅವರ H B A one C ನಾವೇನು ಪ್ರಮಾಣವನ್ನು ಅಳಿತೀವಿ ಅವರ ಶುಗರ್ ಲೆವೆಲ್ಸಿಗೋಸ್ಕರ ಸಿಕ್ಸ್ ಪರ್ಸೆಂಟ್ ಅಂದ್ಕೊಳ್ಳೋಣ. ಬಿಗೂ ಸಿಕ್ಸ್ ಪರ್ಸೆಂಟ್ ಇದೆ, ಸಿಗೂ ಸಿಕ್ಸ್ ಪರ್ಸೆಂಟ್ ಇದೆ. ಆದರೆ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಎ ಪೇಷಂಟು ಇನ್ಸುಲಿನ್ನು ಮಾತ್ರೆಗಳು ಎಲ್ಲ ತಗೊಂಡು ಅವರ H B A one C six percent, B patient ಕೇವಲ ಒಂದು ಎರಡು ಮಾತ್ರೆಗಳನ್ನು ತಗೊಂಡು ಅವರ H B A one C six percent, C patient ಯಾವುದೇ ಔಷಧಿಗಳಿಲ್ಲದೆ ಕೇವಲ ಅವರ ಜೀವನ ಶೈಲಿಯಲ್ಲೇ ಔಷಧಿಯನ್ನಾಗಿ ಮಾಡಿಕೊಂಡು ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ, ಅವರ H B A one C six percent.
Correct
So ಮೇಲ್ನೋಟಕ್ಕೆ ನೋಡೋದಕ್ಕೆ ಎಲ್ಲರ ಸಕ್ಕರೆ ಅಂಶ ಹತೋಟಿಯಲ್ಲೇ ಇದೆ. ನೀವು ಆ ರಿಪೋರ್ಟನ್ನು ತೋರಿಸಿದ್ರೆ ಫ್ಯಾಂಟಾಸ್ಟಿಕ್ ಅಂತಾರೆ ಯಾವುದೇ ಡಾಕ್ಟರ್.
ಹ್ಮ್ ಹ್ಮ್
ಬಟ್ ಯಾವ ರೀತಿ ಅವರ ದೇಹ ಒಳಗಡೆ ಇದೆ, ಯಾವ ರೀತಿ ಅವರಲ್ಲಿರುವಂಥ ಚೈತನ್ಯ ಇದೆ, ಇದು ವ್ಯತ್ಯಾಸ ಖಂಡಿತ ಇದ್ದೇ ಇರುತ್ತೆ.
ಹ್ಮ್
ಸೊ ಸಿ ಪೇಷಂಟ್ ಯಾವುದೇ ಔಷಧಿ ಇಲ್ಲದೆ ತನ್ನ ದೇಹವನ್ನು ಯಾರು ಸಂರಕ್ಷಣೆ ಮಾಡ್ಕೋತಾ ಇರ್ತಾರೆ, definitely he is the best.
ಹ್ಮ್ ಹ್ಮ್ Correct.
So ಇವರನ್ನು ಇವ್ರಿಗೆ ಕಂಪೇರ್ ಮಾಡೋ ಹಾಗೆ ಇಲ್ಲ.
ಓಕೆ, ಅಂದಾಜು ಮೂರು ತಿಂಗಳ ಅವಧಿಯಲ್ಲಿ ಒಂದು ಒಳ್ಳೆ ಚೇಂಜಸ್ ಅನ್ನ ಕಾಣ್ತಾರೆ ರೋಗಿಗಳಂತ ಅನ್ಕೊಂಡ್ರು ಮಾನಿಟರಿಂಗ್ ಬಹಳ ಮುಖ್ಯ. ಸೊ ಏನ್ ವೈದ್ಯರು ಹೇಳ್ತಾರೆ ಅದನ್ನ ಪೇಷಂಟ್ಸ್ ಕೂಡ ಫಾಲೋ ಮಾಡ್ಬೇಕಾಗತ್ತೆ. ಹೆಂಗ್ ಮಾನಿಟರ್ ಮಾಡ್ತೀರಿ? ತಗೊಂಡ್ರಾ ಇಲ್ವಾ, ಏನಾದ್ರು ಪಿಕ್ಚರ್ ಕಳ್ಸೋದಾ ಅಥವಾ ವಿಡಿಯೋ ಮಾಡ್ಬೇಕಾ, ಈ ಥರದ್ದು ಏನಾದ್ರು ಪದ್ಧತಿ ಇಟ್ಕೊಂಡಿದ್ದೀರಾ?
ಡೆಫಿನೆಟ್ಲಿ. ಸೊ ಈಗ ಏನಾಗುತ್ತೆ, ವಾರದಲ್ಲಿ ಒಮ್ಮೆ ಅಥವಾ ವಾರದಲ್ಲಿ ಎರಡು ದಿನ ಆದರೂ ನಾವು ನಮ್ಮ ಪೇಷಂಟನ್ನು ಭೇಟಿ ಮಾಡೇ ಮಾಡ್ತೀವಿ ಖುದ್ದಾಗಿ.
ಹ್ಮ್
Because ಅವರು ಥೆರಪಿ ಪಂಚಕರ್ಮ ಟ್ರೀಟ್ಮೆಂಟಿಗೆ ಅಂತ ಬರ್ತಾರೆ. ಸೊ ಹಾಗಾಗಿ ನಾವು ಅವ್ರ ಜೊತೆ ಒಡನಾಟ ಇದ್ದೇ ಇರುತ್ತೆ.
ಹ್ಮ್
ಇನ್ನು ಮಿಕ್ಕಿದ್ದ ಆರು ದಿನಗಳು ನಾವು ಅವರನ್ನು ಒಂದು ಆ್ಯಪ್ ಇದೆ ನಮ್ಮದು, M I B pulse app ಅಂತ, ಇದರ ಮುಖಾಂತರ ನಾವು ಅವರನ್ನು ಮಾನಿಟರ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ದಾಗೆ ಅವರು ಅವರ ಆಹಾರ ಏನು ಸೇವನೆ ಮಾಡ್ತಾ ಇದ್ದಾರೆ, ನಾವು ಕೊಟ್ಟಿದ್ದು ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರಾ, ಇದರ ಪಿಕ್ಚರ್ಸನ್ನು ತೆಗೆದು ನಮಗೆ ಕಳಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಅವ್ರು ಮಾಡ್ತಾ ಇರುವಂತಹ ಕ್ರಮದಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ, ತಪ್ಪಿದ್ರೆ ನಾವು ಆವಾಗಲೇ ಗೈಡೆನ್ಸ್ ಮಾಡ್ತೀವಿ.
ಹ್ಮ್
ಸೊ ನೀವು ತಗೋತಾ ಇರೋದ್ರಲ್ಲಿ ಇದು ತಪ್ಪಿದೆ, ಇದನ್ನು ಸರಿ ಮಾಡಿ, ಇದನ್ನು ಹೆಚ್ಚು ಮಾಡಿ, ಇದನ್ನು ಕಡಿಮೆ ಮಾಡಿ. ಸೊ ಏನೇ ಕರೆಕ್ಷನ್ಸ್ ಇದ್ದರೂ ಕೂಡ then and there ನಾವು ಅವರಿಗೆ ಕರೆಕ್ಟ್ ಮಾಡ್ತೀವಿ.
ಹ್ಮ್ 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 ಹ್ಮ್.
ಆ್ಯಂಡ್ ಅಪಾರ್ಟ್ ಫ್ರಮ್ that ಅವ್ರದ್ದು ನಮ್ಮ ಆ್ಯಪಲ್ಲಿ ರೀಡಿಂಗ್ಸ್ ಆ್ಯಂಡ್ ವೈಟಲ್ಸ್ನ ಅಪ್ಡೇಟ್ ಮಾಡ್ತಾರೆ. ಇವತ್ತು ಬೆಳಗ್ಗೆ ಫಾಸ್ಟಿಂಗ್ ಶುಗರ್ ಎಷ್ಟಿದೆ ನಮ್ಗೆ ಅಪ್ಡೇಟ್ ಮಾಡ್ತಾರೆ, ನಮಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ತಕ್ಕಂತೆ ನಾನು ಅವರಿಗೆ ಫೋನ್ ಮಾಡ್ತೀವಿ immediately if we feel the need. ಯಾವುದೇ ಹೆಸಿಟೇಷನ್ ಇಲ್ಲದೆ ನಾವೆಲ್ಲ ಡಾಕ್ಟರ್ಸ್ ಅವ್ರ ಜೊತೆ ಸಂಪರ್ಕದಲ್ಲಿರ್ತೀವಿ ಆ್ಯಂಡ್ ಅವ್ರ ಬೆನ್ನ ಹಿಂದೆನೇ ನಿಂತಿರ್ತೀವಿ for every support and assistance.
ಹ್ಮ್ hmm Hmm
So ಅವರ ಸಕ್ಕರೆ ಅಂಶ ಕಡಿಮೆ ಬಂತು, ಸೊ ಅವರ ಮೆಡಿಸಿನ್ ಡೋಸನ್ನು ಕಡಿಮೆ ಮಾಡಬೇಕು, ನಾವು then and there guide ಮಾಡ್ತೀವಿ.
ಹ್ಮ್
ಇವತ್ತು ಒಂದು ಮಾತ್ರೆ ತೊಗೊಳ್ಳೋ ಕಡೆ ಅರ್ಧ ಮಾತ್ರೆ ಮಾಡಿ ಆ್ಯಂಡ್ ನಾಳೆ ಮಧ್ಯೆ ಅಪ್ಡೇಟ್ಸನ್ನು ಕೊಡಿ.
ಹ್ಮ್ ಹ್ಮ್
ಸೊ ಬಿ ಪಿ ಕಡಿಮೆ ಆಗ್ತಾ ಇದೆ, we guide them.
ಹ್ಮ್ hmm
ಜಾಸ್ತಿ ಹೋಗ್ತಾ ಇದೆ, we guide them. So ಇದೆಲ್ಲವೂ ಕೂಡ ಆ್ಯಪಿನ ಮುಖಾಂತರ ಅವರು ನಮ್ಮ ಜೊತೆ ಒಡನಾಟದಲ್ಲಿ ಥ್ರೂ ಔಟ್ the week ಇರ್ತಾರೆ.
ಹ್ಮ್ hmm ಓಕೆ, ನೀವಾಗಲೇ ಹೇಳ್ತಾ ಇದ್ರಿ ಡಯಾಬಿಟೀಸ್ ಅಂದಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲೂ ಇದ್ದವ್ರು ಇರ್ತಾರೆ ಅಥವಾ ತುಂಬ ಸಿವಿಯರ್ ಡಯಾಬಿಟೀಸ್ ಇದ್ದವರು ಇರ್ತಾರೆ. ಅಂದರೆ ಅಂದರೆ ಎನಿ ಪೇಷಂಟ್ಸ್ಗೆ ನೀವು ತ್ರೀ ಮಂತ್ಸ್ ಅಂತ ಡ್ಯೂರೇಷನ್ ಕೊಡೋದಾ ಅಥವಾ ಡಿಪೆಂಡ್ಸ್ ಆನ್ ಪೇಷಂಟ್ಸ್ ಇದು ಡ್ಯೂರೇಷನ್ ಹೇಗೆ?
So maximum ninety percent of the patients will fall in this three months category.
ಹ್ಮ್
ಏನು ಅಂತ ಹೇಳಿದ್ರೆ ಅವ್ರಿಗೆ ಐದಾರು ವರ್ಷ ಆಗಿದೆ ಡಯಾಬಿಟೀಸ್ ಬಂದರೂ ಕೂಡ ಅವರು ತ್ರೀ ಮಂತ್ಸಲ್ಲೇ ರೆಸ್ಪಾಂಡ್ ಮಾಡುವಂಥ ಪೇಷಂಟ್ಸ್ ಇದ್ದಾರೆ.
ಹ್ಮ್ ಹ್ಮ್
because it is ಮನುಷ್ಯನ ದೇಹ ಪ್ರಕೃತಿ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ.
ಹ್ಮ್
Very rarest of the rarest ಕಂಡೀಷನ್ಸಲ್ಲಿ beyond ninety days, ಮೂರು ತಿಂಗಳ ಅವಧಿಗಿಂತ ಜಾಸ್ತಿ ಬೇಕಾಗುತ್ತೆ.
ಹ್ಮ್
ಏನಕ್ಕೆ? ಸಂಪೂರ್ಣವಾಗಿ ಅವರ ಮಾತ್ರೆಗಳನ್ನು ನಿಲ್ಲಿಸೋದಕ್ಕೆ.
ಹ್ಮ್
ಸೊ ನೈಂಟಿ ಡೇಸ್ ಒಳಗಡೆ ಅವರ ದೇಹದಲ್ಲಿ ಬಹಳಷ್ಟು ಬದಲಾವಣೆ ಆಗಿರುತ್ತೆ, ಅವರ ಮಾತ್ರೆಯ ಪ್ರಮಾಣ ಏಯ್ಟಿ ನೈಂಟಿ ಪರ್ಸೆಂಟ್ ಕಡಿಮೆ ಆಗಿರುತ್ತೆ. ಇದೆಲ್ಲ ಬದ್ ವ್ಯತ್ಯಾಸ ಅಂತೂ ಮೊದಲನೇ ತಿಂಗಳಲ್ಲೇ ಅವ್ರಿಗೆ ಕಾಣ್ ಕಾಣಿಸುತ್ತೆ.
ಹ್ಮ್
Three months is for major change.
ಹ್ಮ್
ಇವಾಗ ಹನ್ನೆರಡು percent H B A one C ಇದೆ, ಮೂರು ತಿಂಗಳಲ್ಲಿ ನಾವು ಅದನ್ನು ಆರಕ್ಕೆ ತಂದು ನಿಲ್ಲಿಸ್ತೀವಿ.
ಹ್ಮ್ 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 ಹ್ಮ್
This is for sure, ಇದರಲ್ಲಿ ಡೌಟೇ ಇಲ್ಲ. ಅದು ಎಲ್ಲರೂ ಕೂಡ ನಾವು ಹೇಳ್ದಂಗೆ ಅನುಸರಿಸಿದ್ರೆ ಅದು ಖಂಡಿತ ಸಾಧ್ಯ ಆಗೇ ಆಗುತ್ತೆ.
ಹ್ಮ್
ಈಗ ಕೆಲವರು ಇನ್ಸುಲಿನ್ ತಗೋತಾ ಇರ್ತಾರೆ, ಐದಾರು ಥರ ಮಾತ್ರೆ ನುಂಗ್ತಾ ಇರ್ತಾರೆ, ಮತ್ತು ಅವರ ದೇಹ ಅಷ್ಟು ಚೆನ್ನಾಗಿ ಸ್ಪಂದಿಸ್ತಾ ಇರೋದಿಲ್ಲ.
ಹೌದು.
ಯಾಕೆಂದರೆ ಎರಡು ಥರ ದೇಹ ಅವ್ರ ಡ್ಯಾಮೇಜ್ ಆಗೋಗಿದೆ ಆಲ್ರೆಡಿ.
ಹ್ಮ್
ಒಂದು ಡಯಾಬಿಟೀಸಿಂದ ಡ್ಯಾಮೇಜ್ ಆಗಿದೆ, ಮತ್ತೊಂದು ಇಷ್ಟೊಂದೆಲ್ಲ ಔಷಧಿಗಳನ್ನು ತಗೊಂಡು ಆಲ್ರೆಡಿ ಡ್ಯಾಮೇಜ್ ಮಾಡ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಸೊ ನಾನು ಅವರಿಗೆ ಎರಡು ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ.
ಹೌದೌದು.
ಒಂದು ದೇ ಕಾಯಿಲೆಯಿಂದ ಮುಕ್ತರಾಗೋದಕ್ಕೆ ಒಂದು ಚಿಕಿತ್ಸೆ, ಔಷಧಿಯಿಂದ ಡ್ಯಾಮೇಜ್ ಆದಂಥದ್ದಕ್ಕೆ ಮತ್ತೊಂದು ಚಿಕಿತ್ಸೆ. ಸೊ ಆಬ್ವಿಯಸ್ಲಿ ಅವಧಿ ಸ್ವಲ್ಪ ಪ್ರೊಲಾಂಗ್ ಆಗ್ಬೋದೇ ವಿನಃ, ಬಟ್ ಅವರ ಚೇತರಿಕೆ ಮೊದಲನೆಯ ದಿನದಿಂದಲೇ ಶುರು.
ಹ್ಮ್ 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 ಓಕೆ ಓಕೆ ಈಗ ಕೆಲವೊಬ್ರು ಮಧುಮೇಹ ಬಂದಿರುತ್ತೆ, ಹಾರ್ಟ್ ಸರ್ಜರಿವರೆಗೂ ಕೂಡ ಹೋಗಿರ್ತಾರೆ, ಸರ್ಜರಿನೂ ಆಗಿರುತ್ತೆ. ಅಂಥವ್ರು ಕೂಡ ಈ ಡಯಾಬಿಟಿಸ್ ಮುಕ್ತ ಜೀವನವನ್ನ ನಡೆಸ್ಬೋದಾ? ನೀವಾಗಲೇ ಹೇಳ್ದಾಗೆ ಮೂರರಿಂದ ನಾಲ್ಕು ಮಾತ್ರೆ ತಗೊಳ್ತಿರ್ತಾರೆ, ಒಂದ್ ದಿವಸ ಸ್ಕಿಪ್ ಆದ್ರೂ ಟೆನ್ಷನ್ನು ಟ್ಯಾಬ್ಲೆಟ್ಸ್ ಮಿಸ್ ಆದ್ರೆ. ಸೊ ಹಾಗಾಗಿ ಅಂತ ಸರ್ಜರಿ ಆದವರಿಗೂ ಕೂಡ ಮಾಧವ ಬಾಗ್ನಲ್ಲಿ ಸೂಕ್ತ ಪರಿಹಾರ ಇದೆಯಾ?
ಖಂಡಿತವಾಗ್ಲು. ಈಗ ಏನಾಗುತ್ತೆ, ಅವರಿಗೆ ಗೊತ್ತಿರೋದಿಲ್ಲ.
ಹ್ಮ್
ಎಷ್ಟೊಂದು ಪೇಷಂಟ್ಸ್ ನಮ್ಮಲ್ಲಿ ಹೆಂಗೆ ಬರ್ತಾರೆ ಅಂತ ಹೇಳಿದ್ರೆ, ಒನ್ ಫಾರ್ಟಿ ನಾವು ಒಂದು ರ್ಯಾಂಡಮ್ ಶುಗರ್ ಅಂತ ಕನ್ಸಿಡರ್ ಮಾಡಿದ್ರೆ ಅಷ್ಟರೊಳಗಾಗಿರ್ಬೇಕು ಅಂತ.
ಹ್ಮ್
ಏನೋ ಬೈ ಚಾನ್ಸ್ ಹೊರಗಡೆ ಡಾಕ್ಟರ್ ಹತ್ರ ಚೆಕಪ್ಪಿಗೆ ಹೋದಾಗ ಒನ್ ಸಿಕ್ಸ್ಟಿ ತೋರಿಸಿರುತ್ತೆ.
ಹ್ಮ್ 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 ಹ್ಮ್
ಸೊ ಆಗಾಗಲಷ್ಟೇ ಅವರು ಅವ್ರ ಮಾತ್ರೆಯನ್ನ ಸೇವನೆ ಮಾಡೋದಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ.
ಹ್ಮ್
ಸೊ ಇದು ಅನಗತ್ಯವಾಗಿ ಅವರ ದೇಹವನ್ನು ದಂಡನೆಗೆ ಒಳಪಡಿಸ್ದಂಗೆ ಅಂತಲೇ ಹೇಳ್ಬೋದು.
ಹ್ಮ್
ಸೊ ಇಂತಹ ಪೇಷಂಟ್ಸ್ಗೆ ಒಬ್ವಿಯಸ್ಲಿ ಇಷ್ಟು ವರ್ಷ ಅವ್ರು ತೊಗೊಂಡಿದ್ದೆ ವೇಸ್ಟ್ ಆಯಿತು, ಅಷ್ಟೊಂದು ಹೆವಿ ಡೋಸ್ ಅವಶ್ಯಕತೆನೇ ಇರಲಿಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ಹಂತ ಹಂತವಾಗಿ ಬಂದು ಈ ಒಂದು ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಸರ್ಜರಿ ಅನ್ನುವಂತಹ ಸಿಚುವೇಶನನ್ನು ತಲುಪಿರ್ತಾರೆ.
ಹ್ಮ್
ಸೊ ಖಂಡಿತವಾಗ್ಲಿ ನಮ್ಮ ಚಿಕಿತ್ಸೆ ತಗೊಂಡಾಗ ಅವರು ಚೇತರಿಸ್ಕೊಳ್ಳುವಂಥದ್ದು ಬಹಳ ಸುಲಭ, ಬೇಗ ಗುಣಮುಖರಾಗ್ತಾರೆ ಮತ್ತು ಅವರ ಔಷಧಿಗಳನ್ನೆಲ್ಲ ಕೂಡ ಅವರು ಕಡಿಮೆ ಮಾಡ್ತಾ ಬರ್ಬೋದು.
ಹ್ಮ್ ಓಕೆ, ಒಟ್ಟಾರೆ ಡಯಾಬಿಟೀಸ್ ಪೇಷಂಟ್ಸ್ ಅಂದಾಗ ಮಾಧವ ಬಾಗ್ನ ನೀವು ವೈದ್ಯರಾಗಿರುವಂಥ ನೀವು ನೀವು ಕೊಡುವಂತಹ ಸಂದೇಶ ಏನು, ಸಲಹೆ ಏನು ಅಂತ?
ಸೊ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ನಿಮಗೆ ಡಯಾಬಿಟೀಸ್ ಅಂತ ಗೊತ್ತಾಗಿದ ತಕ್ಷಣ ದಯವಿಟ್ಟು ಮಾಧವ್ ಬಾಗಿಗೆ ಬನ್ನಿ.
ಹ್ಮ್
ಸೊ ನೀವು ಚೇತರಿಸ್ಕೋಬಹುದಾದಂತಹ chances are two hundred percent.
Hmm hmm
So ಖಂಡಿತವಾಗ್ಲೂ ನೀವು ಚೇತರಿಸ್ಕೋತೀರಾ. ಸೊ ಯಾವಾಗಲೂ ಇನ್ನೊಂದು ವರ್ಷ ಬಿಟ್ಟು ನೋಡೋಣ, ಎರಡು ವರ್ಷ ಬಿಟ್ಟು ನೋಡೋಣ ಅನ್ನೋ ಅಷ್ಟೊತ್ತಿಗೆ ದೇಹದ ಒಳಗಡೆ ಏನೆಲ್ಲ ಬದಲಾವಣೆ ಆಗ್ತಾ ಇರುತ್ತೆ ನಮ್ಮ ಕಣ್ಣಿಗೆ ಕಾಣ್ತಾ ಇರೋದಿಲ್ಲ. ಆ್ಯಂಡ್ ಭಾಳಷ್ಟು ಜನ ಇದನ್ನು ನಿರ್ಲಕ್ಷ್ಯ ಮಾಡ್ತಾ ಇರ್ತೀವಿ. ಸೊ ಈಗಾಗಲೇ ಐದು ವರ್ಷ ಆಗಿದೆ, ಹತ್ತು ವರ್ಷ ಆಗಿದೆ, ಈಗ ಹೋಗಬೇಕಾ, ನೋಡಬೇಕಾ, ಪ್ರಯತ್ನ ಪಡಬೇಕಾ? ಖಂಡಿತವಾಗ್ಲೂ ಪ್ರಯತ್ನ ಪಡಬೇಕು. ಯಾಕೆ ಅಂದರೆ ಮುಂದೆ ಮತ್ತಷ್ಟು ಡ್ಯಾಮೇಜ್ ಆಗುವಂಥದ್ದು ಕಾದಿದೆ.
ಹ್ಮ್
ಸೊ ಇದನ್ನು ಸಂರಕ್ಷಣೆ ಮಾಡೋದಕ್ಕೆ, ಪ್ರಿವೆಂಟ್ ಮಾಡೋದಕ್ಕೆ ಖಂಡಿತವಾಗ್ಲೂ ನೀವು ಮಾಧವ್ ಬಾಗಿಗೆ ಭೇಟಿ ಮಾಡಲೇಬೇಕು.
ಹ್ಮ್
ಸೊ ಡಯಾಬಿಟೀಸ್ ಪೇಷಂಟ್ಸಿನ ಮುಖ್ಯ ಪಾತ್ರ ಏನಪ್ಪ ಅಂತ ಹೇಳಿದ್ರೆ ನೆಗ್ಲೆಕ್ಟ್ ಮಾಡದೇ ಇರುವಂಥದ್ದು.
ಹ್ಮ್
ಸೊ ನೆಗ್ಲಿಜೆನ್ಸಿಯನ್ನು ಬಿಟ್ಟು ಬೇಗ ಚಿಕಿತ್ಸೆಯನ್ನು ತಗೊಳ್ಳಿ, ಇದು ನಿಮ್ಮ ಆರೋಗ್ಯಕ್ಕೆ ಬಹಳ ಬಹಳ ಒಳ್ಳೆಯದು. ನೀವು ನಿಮ್ಮ ದೇಹವನ್ನು ಮತ್ತಷ್ಟು ತೊಂದರೆಗೆ ಒಳಪಡಿಸೋದನ್ನು ನೀವು ತಡೆಗಟ್ಟಬಹುದು. ಇದು ನನ್ನ ಮುಖ್ಯವಾದಂಥ ಸಂದೇಶ.
ರೈಟ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಔಷಧ ಮುಕ್ತ ಜೀವನವನ್ನ ಖಂಡಿತ ಮಧುಮೇಹ ಅನುಭವಿಸ್ತಿರುವಂತಹ ರೋಗಿಗಳು ಪಡ್ಕೊಳ್ಬಹುದು ಅಂತ ಹೇಳಿದ್ರಿ. Thank you so much.
Thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದಂತಹ ವಿಷಯ ಮಧುಮೇಹ ಆಗಿತ್ತು. ಮಧುಮೇಹ ಅಂದಾಗ ಜೀವನ ಪೂರ್ತಿ ಇನ್ಸುಲಿನ್ ತಗೋಬೇಕು ಅಥವಾ ಔಷಧಗಳಿಂದಲೇ ಜೀವನವನ್ನು ನಡೆಸಬೇಕು ಅನ್ನುವಂಥ ಮನೋಭಾವ ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಆದ್ರೆ ಮಾಧವ ಬಾಗ್ನಲ್ಲಿ ಕೊಡುವಂತಹ ಸೂಕ್ತ ಚಿಕಿತ್ಸೆಯಿಂದ ಔಷಧ ಮುಕ್ತ ಜೀವನವನ್ನ ಖಂಡಿತ ನಡೆಸೋದಕ್ಕೆ ಸಾಧ್ಯ ಅನ್ನುವಂಥ ವಿಚಾರ ಇವತ್ತು ನಿಮಗೆ ಲಭ್ಯವಾಗಿದೆ ಅಂತ ಭಾವಿಸ್ತಾ, ನೀವೇನಾದ್ರೂ ಇದೇ ರೀತಿಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಲಭ್ಯವಿರುವಂತಹ ಸಂಖ್ಯೆಗಳಿಗೆ ನೇರವಾಗಿ ಕರೆ ಮಾಡಿ ವೈದ್ಯರನ್ನ ನೇರವಾಗಿ ಭೇಟಿಯಾಗಿ ಸೂಕ್ತ ಚಿಕಿತ್ಸೆಯನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.